ತನಿಷಾ ಹತ್ರ ಒಂದು ಮಾನವೀಯತೆ ಒಂದೇ ಒಂದು ಪ್ರಶ್ನೆ ಕೇಳೋದು, ನೀವು ಒಂದು ಹೆಣ್ಣಾಗಿ, ಆ ಹೆಣ್ಣು ಮಗು ಐದ್ ತಿಂಗಳು ಗರ್ಭಿಣಿ, ಮಗು ಹುಟ್ಟುತ್ತೆ, ಮಗು ಹುಟ್ಟಿ ಮಾತು ಬಂದಾಗ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ಆ ಹೆಣ್ಣು ಏನ್ ಏನ್ ಹೇಳ್ಬೇಕು?
ಹ್ಮ್ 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 ಹ್ಮ್
ಹ್ಮ್.
ಗರ್ಭಿಣಿ ಆಗಿರೋ ಹೆಂಡತಿನ ಮನೇಲಿ ಇಟ್ಕೊಂಡು ಅವನು ಅವನ ಪರ್ಸನಲ್ ಪ್ರೈವೇಟ್ ಪಾರ್ಟ್ ನ ಫೋಟೋ ತೆಗೆದು ಇನ್ನೊಂದು ಹೆಣ್ಣು ಕಳಿಸ್ತಾನೆ ಅಂತಂದ್ರೆ ಅಂತ ಅಪ್ಪ ಇರೋದಕ್ಕಿಂತ ಇಲ್ದೇ ಇರೋದು ವಾಸಿ ಅಂತ ನಾ ಹೇಳ್ತೀನಿ ಸರ್. ಎರಡೂ ಕಡೆ ಸಿಗುತ್ತಪ್ಪ.
ಇಲ್ಲ ತನಿಷಾ, ಈಗ ಪ್ರೈವೇಟ್ ಪಾರ್ಟು ಇವನ್ renukaswamy ಇದೆ ಅನ್ನೋದಕ್ಕೆ ಏನ್ ಪ್ರೂಫ್ ಇದೆ ನಮ್ಗೆ?
ಅವ್ರ ಏನು ಮಾಡ್ಲಿಲ್ಲ ಅಲ್ಲಿ, ಮಾಡಿದ್ರೂನು ಇವ್ರು ಒಪ್ಕೊಂಡ್ಮೇಲೆ ಇವ್ರದದು.
ಹ್ಮ್.
ಸರ್ ಏನ್ ಗೊತ್ತಾ, ನ್ಯಾಯ ಅನ್ನೋದು darshan ಅನ್ನೋರಿಗೆ ಸ್ಪೆಷಲ್ ಆಗಿ ಬರಲ್ಲ.
ಹ್ಮ್. ನೀವು ಹೋಗಿದ್ರ ಸ್ಟೇಷನ್ ಹತ್ರ?
ಆಕ್ಯುಪೈಡ್ ಸರ್, ನಾನು ಯಾಕೆ ಹೋಗ್ಲಿ sir? How you are expecting, you tell me.
Tanisha ಅವರೇ, ಈಗ ನೀವು ನಿಮ್ಗೆ ನಡೆದಿದ್ದ ಘಟನೆಯಲ್ಲಿ ಇಡೀ ರಾಜ್ಯದ ಜನರಿಗೆ ಗೊತ್ತು.
Hmm hmm
ನೀವು ಆ ಹುಡ್ಗನ್ ಕೆಟ್ಟದಾಗ ಬೈಬೋದಾಗಿತ್ತು ಅಥವಾ ಆ ಹುಡ್ಗನ್ಗೆ ಏನಾದ್ರು ಒಂದ್ ಮಾಡ್ಬೋದಾಗಿತ್ತು, ನೀವೇನು ಮಾಡಿಲ್ಲ, ಕಾನೂನು ಮೊರೆ ಹೋದ್ರಿ ನೀವು.
sir ನನಗೂ ಅವ್ರಿಗೂ ಕಂಪ್ಯಾರಿಸನ್ ಬೇಡ.
ಅದೇ darshan ಹೋಗ್ಬೋದಾಗಿತ್ತಲ್ಲ ಅಂತ ಪ್ರಶ್ನೆ ಆಗ್ತಿರೋದು.
ಏನ್ ಗೊತ್ತಾ, ಅಭಿಮಾನಿನೇ ಹೌದು ಗುರು, ಬಟ್ ನೀನ್ ಇಷ್ಟು ಎಕ್ಸ್ಟ್ರೀಮ್ ಲೆವೆಲ್ ಹೋಗೋ ಅವಶ್ಯಕತೆ ಏನಿತ್ತು? ನನ್ನ ಗಂಡ ಅವ್ನ್ ಪ್ರೈವೇಟ್ ಪಾರ್ಟ್ ಅನ್ನ ಫೋಟೋ ತೆಗೆದು ಇನ್ನೊಂದ್ ಹೆಣ್ಣು ಕಳಿಸ್ತಾನೆ ಅಂದ್ರೆ ಅಂತ ಗಂಡ ನನಗ್ ಬೇಡ ಸರ್. ಅವ್ರ ಹೆಂಡತಿ ಮಕ್ಳಿಗೆ ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾರೆ ಸರ್. ಆ ತರ ಮೆಸೇಜು ಯಾರೇ ಹೆಣ್ಮಗ್ಳಿಗ್ ಕಳ್ಸಿದ್ರು ಅದು ಅಪರಾಧ ಅನ್ನೋದು ಮಾತ್ರ ಯಾರಿಗೂ ರೀಚ್ ಆಗ್ತಿಲ್ಲ.
ಹ್ಮ್.
ಯಾಕೆ ಅನ್ನೋದು ನನಗ್ ಗೊತ್ತಾಗ್ತಿಲ್ಲ. ಆ ರೀತಿ ಮೆಸೇಜ್ ಮಾಡೋರ್ಗೆ, ಆ ರೀತಿ ಮಾತಾಡೋರ್ಗೆ ನ್ಯಾಯಬದ್ಧವಾಗಿ ಒಂದು ಕಾನೂನ್ ಕಡೆಯಿಂದ ಒಂದು ಶಿಕ್ಷೆ ಅನ್ನೋದು ಇದ್ದಿದ್ರೆ ಪ್ರಾಬಬ್ಲಿ ಸನ್ನಿವೇಶನೇ ನಡೀತಿರ್ಲಿಲ್ಲ. ತೀರ್ಕೊಂಡಿರೋರ್ ಮೇಲೆನೂ ಒಂದಷ್ಟು ಸ್ಟೋರೀಸ್ ಇದೆ, ಅದನ್ನ ಯಾರು ಇವತ್ತಿನವರೆಗೂ ಮಾತಾಡಿಲ್ಲ.
ಹ್ಮ್. ಹೊರಗಡೆ ಬರುತ್ತೆ ಮೇಡಮ್, ಇವತ್ತೆಲ್ಲ ನಾಳೆ ಬರುತ್ತೆ, ಮಾಡಿದ್ರು ಬರುತ್ತೆ, ಮಾಡಿಲ್ಲ ಅಂದ್ರೂ.
ಬರ್ಲಿ ಸರ್, ಬಂದ ಮೇಲೆ ಅವ್ನ್ ಪ್ರಾಣ ಹೋಗಿದೆ.
ಹ್ಮ್.
I I feel bad for that.
hmm.
ಪ್ರಾಣ ಹೋಗ್ಬಾರ್ದಿತ್ತು,
ಹ್ಮ್.
ಶಿಕ್ಷೆ ಆಗ್ಬೇಕಿತ್ತು ಖಂಡಿತವಾಗ್ಲೂ ಹೌದು.
ಹೌದು ಹೌದು ಹೌದು.
ಪ್ರಾಣ ಹೋಗ್ಲಿಲ್ಲ ಅಂದಿದ್ರೆ ಇದನ್ನ ನಿಜವಾಗ್ಲೂ ಎಷ್ಟು ಮೀಡಿಯಾ ಮುಂದೆ ಕೂತ್ಕೊಂಡು ನಾನು ವಾದ ಮಾಡ್ತಿದ್ನೋ. ನೀನ್ ಆ ಒಂದು ಫೋಟೋ ಕಳಿಸ್ದೆ ಹೋಗಿದ್ದಿದ್ರೆ ಇಷ್ಟು ದೊಡ್ಡ ಸೀನ್ ಆಗ ನೆಸೆಸಿಟಿನೇ ಇರ್ಲಿಲ್ವೇ? ನೀನ್ ಹೆಂಡತಿ ಮಗುನ್ ನೋಡ್ಕೊಂಡು ನೀನ್ ಚೆನ್ನಾಗಿರ್ಬೋದಿತ್ತೆ ಜೀವನದಲ್ಲಿ.
ಹ್ಮ್. darshan ಕೊಲೆ ಮಾಡಿದಾರ ಇಲ್ಲ ಅಂತ ಹೆಂಗ್ ಕಾದಿದ್ದಿ ನೋಡ್ತಿರೋ, ಅದೇ ತರ renukaswamy ಅನ್ನೋ ಹುಡುಗ darshan ಅವ್ರ ಅಭಿಮಾನಿನ ಇಲ್ವಾ ಅನ್ನೋದನ್ನು ಕೂಡ ತನಿಖೆ ಆಗ್ಬೇಕು, ಅದನ್ನು ಕಾದಿ ನೋಡ್ಬೇಕು. ಅವನ್ಗೆ darshan ಕೂರ್ಸ್ಕೊಂಡು, ಏ ಅಪ್ಪಿ ಹಿಂಗೆಲ್ಲ ಮಾತಾಡ್ಬೇಡ ಚಿನ್ನ, ಹಿಂಗೆಲ್ಲ ಮಾಡಬಾರ್ದು, ಇದೆಲ್ಲ ತಪ್ಪು ಅಂತ ಹೇಳಿ ಒಂದ್ ಎರಡೇಟ್ ಹೊಡ್ದಿ ಬೈದಿ ಒಂದು ಅಣ್ಣನ ಸ್ಥಾನದಲ್ಲಿ ಇದ್ದು, ಏಯ್ ಹೋಗೋ ಮನೆಗೆ, ಏಯ್ ಕಳ್ಸ್ಕೊಟ್ರು ಅವ್ನಿಗೆ, ಹೆಂಗ್ ಕರ್ಕೊ ಬಂದ್ರೆ ಅದೇ ತರ ಮನೆಗೆ ಕಳ್ಸ್ರೋ ಅಂತ ಹೇಳಿ darshan ಹೇಳ್ಬೋದಾಗಿತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್.
ನಮ್ ಕಾನೂನು ಆಲ್ಮೋಸ್ಟ್ ಎಲ್ರಿಗೂ ಒಂದೇ ತರ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ, ಅದನ್ನ ನಾವ್ ಇಲ್ಲಿ ನೋಡ್ಬೇಕು ಇವಾಗ.
ಹೌದು, ಏನಾಗುತ್ತೆ ಹಾ.
And I tell you, it is not just darshan. ಆ ತರ ಮೆಸೇಜು ಯಾರೇ ಹೆಣ್ಮಗ್ಳಿಗ್ ಕಳ್ಸಿದ್ರು ಅದು ಅಪರಾಧ ಅನ್ನೋದು ಮಾತ್ರ ಯಾರಿಗೂ ರೀಚ್ ಆಗ್ತಿಲ್ಲ.
ಹ್ಮ್.
ಯಾಕೆ ಅನ್ನೋದು ನನಗ್ ಗೊತ್ತಾಗ್ತಿಲ್ಲ.
darshan ಅವ್ರು ಎಲ್ಲೂನು ನಾನ್ ಮಾಡಿದೀನಿ ಅಂತ ಒಪ್ಕೊಂಡಿಲ್ಲ.
ಹ್ಮ್.
ನೀವ್ ಯಾಕೆ ಆ ವರ್ಷನ್ ಅಲ್ಲಿ ಯೋಚನೆ ಮಾಡ್ತಿಲ್ಲ?
v2surya ಮಾತಾಡ್ತಾ ಇದ್ದೀನಿ.
ನಮಸ್ತೆ, ಹೇಳಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಮತ್ತೆ ಹೇಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ.
ಆರಾಮಿದ್ದೀರಾ?
ಆರಾಮ್ ಸರ್, ಆರಾಮ್ ಸರ್, ಹೇಳಿ.
ಓಕೆ, ಒಂದು ರಿಯಾಕ್ಷನ್ ಬೇಕಾಗಿತ್ತಲ್ಲ ನಿಮ್ಮಿಂದ.
ಹ್ಮ್ ಅಬೌಟ್
darshan
ಏನಂತ ಕೊಡ್ಬೇಕು?
ಏನಂತ ಅಲ್ಲ, ಸೊ ಈಗ ನೀವು ಫೀಲ್ಡ್ ಅಲ್ಲಿ ಇದ್ದೀರಿ, ಸೊ ನಡೀತಾ ಇರೋದೆಲ್ಲ ನೋಡ್ತಾ ಇದ್ದೀರಿ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಹ್ಮ್ ಹ್ಮ್ ಹ್ಮ್
ಒಬ್ಬ ಸ್ಟಾರ್ ನಟನಾಗಿ ಈ ರೀತಿ?
ಇಲ್ಲ ಸರ್, ನಾನು ರಿಯಾಕ್ಷನ್ ಕೊಡಕ್ ಇಷ್ಟಪಡಲ್ಲ. ಯಾಕೆ ಅಂತಂದ್ರೆ ಪರ್ಸನಲಿ ನನ್ಗೆ ಅವ್ರು ತುಂಬಾ ಇಷ್ಟ.
ಓಕೆ,
ಮೊದಲನೇದಾಗಿ ಅದು. ಎರಡನೇದಾಗಿ ತಪ್ಪಾಗಿದ್ಯೋ ಇಲ್ವೋ ಅನ್ನೋದು ಪ್ರೂವ್ ಆಗೋವರೆಗೂ ನಾವ್ ಏನೇ ರಿಯಾಕ್ಷನ್ ಕೊಟ್ರು ತಪ್ಪಾಗುತ್ತೆ.
ಹೌದು ಹೌದು, ನನ್ ನನ್ಗೆ ಅದೇ ರಿಯಾಕ್ಷನ್ ಬೇಕಾಗಿರೋದು. ಯಾಕಂದ್ರೆ we don't know ಇವಾಗ ಅವ್ರು ಮಾಡಿದಾರಾ ಮಾಡಿಲ್ವಾ ಅನ್ನೋದು ಇನ್ನೂ ಕಾನೂನು ರೀತಿಯಿಂದ ಬಂದಿಲ್ಲ ಹೊರಗಡೆ. ಒಂದ್ ವೇಳೆ ಆಗಿದ್ರೆ ಇದು
ಆಗಿದ್ಯೋ ಇಲ್ವೋ ಕೋರ್ಟ್ ನೋಡ್ಕೊಳ್ಳಿ ಅಲ್ವಾ?
ನಾನ್ ನಾನು ಇದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ ಆಮೇಲೆ.
ಅಲ್ಲ ಮಾಡಿ, ನನಗ್ ತೊಂದ್ರೆ ಇಲ್ಲ. ನನ್ಗೆ ಇವಾಗ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ.
ಹಾ.
ಸಿ, ನಾನು I am a person who sees both the side of the coins.
hmm
So ಎರಡು ಸೈಡ್ ಕಾಯಿನ್ ನೋಡಿ ನಾನು ಅದೆಷ್ಟು ಏನು ಅಂತ ನಂಬುವಂತವಳು ನಾನು. ನಾನ್ ಅದ್ರಲ್ಲೂ ಒಬ್ರು ಯಾರೋ ಒಬ್ರು ಇಂಥದ್ದೇನೋ ಒಂದು ಒಬ್ಬೊಬ್ರಲ್ಲ ಒಂದೊಂದ್ ಮಾತಾಡ್ತಿರೋದು.
ಹ್ಮ್ ಹೌದು.
There are so many stories behind, ಏನಂತಾರೆ, ತೀರ್ಕೊಂಡಿರೋರ್ ಮೇಲೆನೂ ಒಂದಷ್ಟು ಸ್ಟೋರೀಸ್ ಇದೆ. ಅದನ್ನ ಯಾರು ಇವತ್ತಿನವರೆಗೂ ಮಾತಾಡಿಲ್ಲ.
ಹ್ಮ್
ಅದನ್ನು ಮಾತಾಡ್ಬೋದಾಗಿತ್ತು.
ಹ್ಮ್
ಸೊ ಈಗ ಇದ್ರ ಬಗ್ಗೆ ಏನೇ ರಿಯಾಕ್ಷನ್ ಕೊಟ್ರು ತಪ್ಪಾಗುತ್ತೆ, ನಾನು ರಿಯಾಕ್ಟ್ ಮಾಡಲ್ಲ.
ನಾನ್ ಮಾತಾಡ್ತಾ ಇದ್ದೀನಿ ಮೇಡಮ್, ಸೊ ಹಾಗಾಗಿ ನಿಮಗೆ ಫೋನ್ ಮಾಡಿದ್ದು. ನನ್ಗೆ ಗೊತ್ತು ನೀವು ಅವ್ರಿಗೆ ಪರ್ಸನಲಿ ನೀವು ನೀವು ಅವ್ರಿಗೆ ತುಂಬಾ ಇಷ್ಟಪಡ್ತೀರಿ, ತುಂಬ ಫ್ಯಾನ್ ಅಂತ ಹೇಳಿ.
ಹ್ಮ್
ಅವ್ರು ಹೇಳ್ತಾರೆ ಇಲ್ಲ ನಮ್ಮ ಅವ್ರ ಫ್ಯಾನೇ ಇಲ್ಲ, ನನ್ ಗಂಡ darshan ಅವ್ರ ಫ್ಯಾನೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಸೊ ಇಲ್ಲಿ
ನೀವು darshan ಅವ್ರ ವೈಫ್ ಹತ್ರ ಮಾತಾಡ್ಸಿದ್ರ?
ಇಲ್ಲ ಇಲ್ಲ, ಸತ್ತೋದ್ನಲ್ಲ renukaswamy, renukaswamy
ಮೊದ್ಲು ಅದನ್ನ ಮಾಡಿ. ಇಲ್ಲ ಇಲ್ಲ, ಮೊದ್ಲು ಅವ್ರ ವೈಫ್ ರಿಯಾಕ್ಷನ್ ತಗೊಳ್ಳಿ ನೀವು, ಆಮೇಲೆ ಬೇರೆಯವ್ರ ರಿಯಾಕ್ಷನ್ ತಗೊಳ್ಳಿ.
ಕರೆಕ್ಟ್.
ಅವ್ರ ಏನ್ ರಿಯಾಕ್ಟ್ ಮಾಡ್ತಾರಂತಾನೆ ನಿಮ್ಗೆ ನಮ್ಗೆ ಯಾರಿಗೂ ಇನ್ನೂ ರೀಚ್ ಆಗಿಲ್ಲ.
ಹ್ಮ್
ಇಲ್ಲ, more I tell you, I am pretty occupied with two three events today. Chittara awards ನಡೀತಾ ಇದೆ.
ಹೌದು.
ಸೊ ನಾನು ಒಂದ್ ಎರಡು ಈವೆಂಟ್ ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು.
ಹ್ಮ್ ನೀವು ಹೋಗಿದ್ರ Station ಹತ್ರ?
In that case I am occupied. Sir, ನಾನು ಯಾಕೆ ಹೋಗ್ಲಿ sir? How you are expecting, you tell me.
ಇಲ್ಲ, ಕೇಳಿದ್ದು ನಾನು.
ಅಲ್ಲಲ್ಲ, ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ? ನನ್ ಕ್ವಶನ್ ನನ್ಗೆ ಅರ್ಥ ಆಗ್ತಿಲ್ಲ ನನಗೆ.
ಹ್ಮ್
ಸರ್, ಏನ್ ಗೊತ್ತಾ, ನ್ಯಾಯ ಅನ್ನೋದು darshan ಅನ್ನೋರ್ಗೆ ಸ್ಪೆಷಲ್ ಆಗಿ ಬರಲ್ಲ, ತನಿಷಾ ಅನ್ನೋರ್ಗೆ ಸ್ಪೆಷಲ್ ಆಗಿ ಬರಲ್ಲ, ಎಲ್ರಿಗೂ ಒಂದೇ ಇರುತ್ತೆ.
ಕರೆಕ್ಟ್. ಹ್ಮ್
ನಮ್ ಕಾನೂನು ಆಲ್ಮೋಸ್ಟ್ ಎಲ್ರಿಗೂ ಒಂದೇ ತರ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನ ನಾವ್ ಇಲ್ಲಿ ನೋಡ್ಬೇಕು ಇವಾಗ.
ಹೌದು, ಏನಾಗುತ್ತೆ?
And I tell you, it is not just darshan.
ಹಾ.
ಆ ತರ ಮೆಸೇಜು ಯಾರೇ ಹೆಣ್ಮಗ್ಳಿಗೆ ಕಳ್ಸಿದ್ರು ಅದು ಅಪರಾಧ ಅನ್ನೋದು ಮಾತ್ರ ಯಾರಿಗೂ ರೀಚ್ ಆಗ್ತಿಲ್ಲ.
ಹ್ಮ್
ಯಾಕೆ ಅನ್ನೋದು ನನಗ್ ಗೊತ್ತಾಗ್ತಿಲ್ಲ.
ಹ್ಮ್
ಈ ಆ ರೀತಿಯಾಗಿ ಫೋಟೋ ಕಳ್ಸೋದು, ಮೆಸೇಜ್ ಕಳ್ಸೋದಕ್ಕೆ ಒಂದು ನ್ಯಾಯಬದ್ಧವಾಗಿ ಒಂದು ಆ ಶಿಕ್ಷೆ ಅನ್ನೋದು ಇದ್ದಿದ್ದಿದ್ರೆ ಪ್ರಾಬಬ್ಲಿ ಈ ಒಂದು ಸನ್ನಿವೇಶನ ನಡೀತಿರ್ಲಿಲ್ವೇನೋ.
ಖಂಡಿತ ಮೇಡಮ್. ಈಗ ತನಿಷಾ, ಹೌದು, ತನಿಷಾ ಅವ್ರ ಬಗ್ಗೆ ಕೂಡ ಒಬ್ಬ ಹುಡುಗ ಏನೇನೋ ಮಾತಾಡ್ಬಿಟ್ಟಿದ್ದ.
ಅದನ್ನ ಯಾರು ಮಾತಾಡಿಲ್ಲ.
ಹ್ಮ್
ಬೇರೆ ತರದಲ್ಲ, ತನಿಷಾನು ಕೊಲೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ತನಿಷಾ ಬುದ್ಧಿ ಮಾತು ಹೇಳಿದ್ರು?
ಸರ್, ಬುದ್ಧಿ ಮಾತು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಕಾನೂನನ್ನ ನಂಬಿದ್ವಿ ಸರ್. ಇವತ್ತಿನವರೆಗೂ ಆ ಹುಡ್ಗನ್ ಶಿಕ್ಷೆನೂ ಆಗಿಲ್ಲ, ಆಯ್ತಾ?
ಹ್ಮ್ ಹ್ಮ್
ಅದನ್ನು ಹೇಳ್ಬೇಕಾಗತ್ತೆ ನೀವ್ ಈ ರೀತಿ ಕೇಳಿದ್ರೆ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಆ ಹುಡ್ಗಂಗ್ ಇನ್ನೂ ಶಿಕ್ಷೆ ಆಗಿಲ್ಲ, ಅವ್ನು ಇನ್ನೂ ವಿಡಿಯೋಸ್ ಮಾಡ್ಕೊಂಡೇ ಇದ್ದಾನೆ.
ಹ್ಮ್ ಹ್ಮ್
ನನಗ್ ಟೈಮ್ ಇಲ್ಲ ನಾನ್ ನೋಡೋದಿಕ್ಕೆ ಅನ್ನೋ ಕಾರಣಕ್ಕೆ ನಾನ್ ಸುಮ್ನೆ ಇದ್ದೀನಿ ಹೊರತು, ನಾನ್ ಅದನ್ನ ನೋಡ್ಕೊಂಡ್ ಕೂತ್ಕೊಂಡ್ರೆ ನನ್ ಕರಿಯರ್ನ ನೋಡಕ್ ಆಗಲ್ಲ.
ಹ್ಮ್
ನನ್ ಕರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು is more important ಅನ್ನೋದಕ್ಕೋಸ್ಕರ ನಾನು ಈ ಕಡೆ ಡೈವರ್ಟ್ ಆಗಿದ್ದೀನಿ ಹೊರತು ಅಸಮಾಧಾನ ತುಂಬಾ ಇದೆ.
ಹ್ಮ್ ಹ್ಮ್ ಕರೆಕ್ಟ್
ನಾನು ಅದನ್ನೇ ಹೇಳಿದ್ದು, ಆ ರೀತಿ ಮೆಸೇಜ್ ಮಾಡೋರ್ಗೆ, ಆ ರೀತಿ ಮಾತಾಡೋರ್ಗೆ ನ್ಯಾಯಬದ್ಧವಾಗಿ ಒಂದು ಕಾನೂನ್ ಕಡೆಯಿಂದ ಒಂದು ಶಿಕ್ಷೆ ಅನ್ನೋದು ಇದ್ದಿದ್ರೆ ಪ್ರಾಬಬ್ಲಿ ಸನ್ನಿವೇಶನೇ ನಡೀತಿರ್ಲಿಲ್ಲ ಅಂತ ನಾನು ಹೇಳಿದ್ದು ಅದಕ್ಕೇನೆ ನಿಮಗೆ.
ಕರೆಕ್ಟ್ ತನಿಷಾ ಅವರೇ, ಈಗ ನೀವು ನಿಮ್ಗೆ ನಡೆದಿದ್ದ ಘಟನೆಯಲ್ಲಿ ಇಡೀ ರಾಜ್ಯದ ಜನರಿಗೆ ಗೊತ್ತು.
ಹ್ಮ್ ಹ್ಮ್
ನೀವು ಆ ಹುಡ್ಗನ್ ಕೆಟ್ಟದಾಗ ಬೈಬೋದಾಗಿತ್ತು ಅಥವಾ ಆ ಹುಡ್ಗನ್ಗೆ ಏನಾದ್ರು ಒಂದ್ ಮಾಡ್ಬೋದಾಗಿತ್ತು, ನೀವೇನು ಮಾಡಿಲ್ಲ, ಕಾನೂನು ಮೊರೆ ಹೋದ್ರಿ ನೀವು.
ಸರ್, ನನಗೂ ಅವ್ರಿಗೂ ಕಂಪ್ಯಾರಿಸನ್ ಬೇಡ.
ಅದೇ ದರ್ಶನ್ ಹೋಗ್ಬೋದಾಗಿತ್ತಲ್ಲ ಅಂತ ಪ್ರಶ್ನೆ ಆಗ್ತಿರೋದು.
ಏನ್ ಗೊತ್ತಾ ಏನ್ ಗೊತ್ತಾ ನನಗೂ ಅವ್ರಿಗೂ ಕಂಪ್ಯಾರಿಸನ್ ಬೇಡ.
ಹ್ಮ್
ಫಸ್ಟ್ ಥಿಂಗ್ is that ನನಗೆ ಕ್ಯಾಮ್ರಾ ಮುಂದೆ ನಡೆದಿದ್ದು,
ಹ್ಮ್ ಹ್ಮ್ ಹೌದು.
ಓಕೆ, ಅವ್ರು ಮಾತಾಡಿದ್ರು ಬೇಕ್ ಬೇಕಂತ ಮಾತಾಡಿದ್ರು, ಪಬ್ಲಿಸಿಟಿಗೋಸ್ಕರ ಮಾತಾಡಿದ್ರು, ಒಂದ್ ಹೆಣ್ಣನ್ ಕೀಳಾಗ್ ನೋಡ್ಬೇಕು ಅಂತ ಮಾತಾಡಿದ್ರು, ಅದು ಅವ್ರ ಮನಸ್ಥಿತಿ, ಆಯ್ತಾ?
ಹ್ಮ್ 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 ಹ್ಮ್
ಕ್ಯಾಮ್ರಾ ಮುಂದೆ ಇದು ನಡೆದಿತ್ತು ಅಂತ ಅಂದಿದ್ರೆ ಪ್ರಾಬಬ್ಲಿ ಬೇರೆ ತರಾನೇ ನಡೆದಿರ್ಬೋದು.
ಹ್ಮ್
ಅಂಡ್ ಮೋರ್ ಓವರ್ ದರ್ಶನ್ ಮಾಡ್ಬೋದಿತ್ತಲ್ಲ ಇದನ್ನ ಅನ್ನೋದಕ್ಕೆ ದರ್ಶನ್ ಅವ್ರು ಎಲ್ಲೂನು ನಾನ್ ಮಾಡಿದೀನಿ ಅಂತ ಒಪ್ಕೊಂಡಿಲ್ಲ.
ಹ್ಮ್
ನೀವ್ ಯಾಕೆ ಆ ವರ್ಷನ್ ಅಲ್ಲಿ ಯೋಚನೆ ಮಾಡ್ತಿಲ್ಲ?
ಇಲ್ಲ, ದರ್ಶನ್ ಮಾಡಿದಾರೋ ಇಲ್ವೋ ಸೆಕೆಂಡ್ರಿ. ದರ್ಶನ್ ಮಾಡಿಲ್ಲ ಅಂದ್ರೂನು ಈಗ ಓಕೆ ಹೊರಗಡೆ ಬರುತ್ತೆ ಮೇಡಮ್, ಇವತ್ತೆಲ್ಲ ನಾಳೆ ಬರುತ್ತೆ, ಮಾಡಿದ್ರು ಬರುತ್ತೆ, ಮಾಡಿಲ್ಲ ಅಂದ್ರೂ ಬಂದಿಲ್ಲ.
ಬರ್ಲಿ ಸರ್, ಬಂದ ಮೇಲೆ ನಾವು ಮಾತಾಡೋಣ ಅಲ್ವಾ
ದರ್ಶನ್ ಅವ್ರ ಅಭಿಮಾನಿಗಳು ದರ್ಶನ್ ಜೊತೆಲಿರೋರು ಮಾಡಿದಿರೋದು ಕನ್ಫರ್ಮ್, ದರ್ಶನ್ ಟೀಮ್ ಕನ್ಫರ್ಮ್ ಅಲ್ವಾ? ಸೊ ಹಾಗಾಗಿ ಕೇಳ್ತಿರೋದು.
ಸರ್? ಒಂದ್ ವಿಷಯ ನಾ ಹೇಳ್ತೀನಿ, it is ನಾನ್ ಒಂದ್ ವಿಷಯ ಹೇಳ್ತೀನಿ ನಾ ಒಂದ್ ವಿಷಯ ಹೇಳ್ತೀನಿ.
ಈಗ ತನಿಷಾ ಜೊತೆಲೂ ಎಷ್ಟೋ ಜನ ಇರ್ತಾರಪ್ಪ, ತನಿಷಾ ಜೊತೆಲಿರೋರು ಹೊಡಿಬೋದು. ಹ್ಮ್
ನಮ್ಮ ಜೊತೆನಲ್ಲಿ ಇವಾಗ ನನ್ನ ಜೊತೆನಲ್ಲೂನು ಒಂದು ಮೂರ್ ನಾಲ್ಕ್ ಜನ ಅಂತೂ ಮಿನಿಮಮ್ ಓಡಾಡ್ತಾರೆ, ಓಕೆನಾ?
ಇದ್ದೇ ಇರ್ತಾರೆ. ಹೌದು.
ಈ ಮೂರ್ ನಾಲ್ಕು ಜನ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಏನ್ ಮಾಡ್ತಾರೆ ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿರಲ್ಲ ಸರ್.
ಹ್ಮ್ ಹ್ಮ್
ನಾವ್ ಆ ರೀತಿ ಹೇಳೋದೇ ತಪ್ಪಾಗತ್ತೆ. ನಮ್ ಜೊತೆ ಇದ್ದ ಮಾತ್ರಕ್ಕೆ ದರ್ಶನ್ ಟೀಮು, ತನಿಷಾ ಟೀಮ್, ಹೌದು ನಮ್ ಕೆಲ್ಸಕ್ಕೆ ಅಂತ ಹೋದಾಗ ತನಿಷಾ ಟೀಮ್ ಅಂತಾನೆ ಹೇಳ್ತೀವಿ.
ಹ್ಮ್ ಹ್ಮ್
ಯಾಕೆ ನಾಲ್ಕು ಐದು ಜನರ ಹೆಸರನ್ನ ಒಂದು ಜಾಗದಲ್ಲಿ ಹೇಳಕ್ ಆಗಲ್ಲ ಅನ್ನೋ ಕಾರಣಕ್ಕೆ.
ಹ್ಮ್
ಅಂಡ್ ಎಲ್ಲಾ ಜಾಗದಲ್ಲೂ ಹೇಳಕ್ಕೂ ಆಗಲ್ಲ, ನೆಸೆಸಿಟಿನೂ ಇರಲ್ಲ.
ಹ್ಮ್ ಹ್ಮ್
There are two facts. ಕೆಲವೊಂದ್ ಕಡೆ ಹೇಳೋ ನೆಸೆಸಿಟಿ ಇರಲ್ಲ, ಕೆಲವೊಂದ್ ಕಡೆ ನಾವ್ ಹೇಳೋ ಅಂತ ಜಾಗ ಬಂದಾಗ ನಮ್ ಪೇಮೆಂಟ್ ಬರ್ಬೇಕು ಅಂತಂದಾಗ ತನಿಷಾ ಟೀಮ್ ಅಂತ ಹೇಳೇ ಹೇಳ್ತೀವಿ, ಓಕೆನಾ?
ಹ್ಮ್ <laughs>
ಯಾಕೆ ನಾಲ್ಕ್ ಜನಕ್ಕೆ ನಾನ್ ಪೇಮೆಂಟ್ ಕೊಡ್ಬೇಕಾಗಿರತ್ತೆ, ಓಕೆ?
ಹಾ ಹಾ
ಅಲ್ಲಿ ಟೀಮ್ ಅಂತ ನಾವು ಮೆನ್ಷನ್ ಮಾಡ್ಲೇಬೇಕು, ಯಾರ್ಯಾರು ಯಾವ್ಯಾವ ಕೆಲಸ ಅಂತ ಮೆನ್ಷನ್ ಮಾಡ್ತೀವಿ.
ಹ್ಮ್
ಹಾಗಂತ ಅವ್ರ ಲೈಫ್ ನಲ್ಲಿ ನಡೀತಿರೋ ಟ್ವೆಂಟಿ ಫೋರ್ ಅವರ್ಸ್ ನಮಗ್ ಗೊತ್ತಿರಲ್ಲ.
ಹ್ಮ್
ಈಗ ಅವ್ರೇನೋ ಒಂದು ತಪ್ಪು ಮಾಡಿದ್ರು ಅನ್ನೋ ಕಾರಣಕ್ಕೆ ತನಿಷಾ ಟೀಮ್ ತಪ್ಪು ಮಾಡ್ತು ಅಂತ ಹೇಳಿದ್ರೆ ತಪ್ಪಾಗುತ್ತಲ್ವಾ?
ಹ್ಮ್
ನನ್ ಜೊತೆ ಕೆಲ್ಸ ಮಾಡ್ತಿರ್ಬಹುದು.
ಬಟ್ ನಾನು ತನಿಷಾ ಹತ್ರ ಒಂದು ಮಾನವೀಯತೆ ಅಂತ ಒಂದೇ ಒಂದು ಪ್ರಶ್ನೆ ಕೇಳೋದು, ನೀವು ಒಂದು ಹೆಣ್ಣಾಗಿ, ಆ ಹೆಣ್ಣು ಮಗು ಐದ್ ತಿಂಗಳು ಗರ್ಭಿಣಿ, ಮಗು ಹುಟ್ಟುತ್ತೆ, ಮಗು ಹುಟ್ಟಿ ಮಾತು ಬಂದಾಗ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ಆ ಹೆಣ್ಣು ಏನ್ ಏನ್ ಹೇಳ್ಬೇಕು?
ಹ್ಮ್ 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 ಅಲ್ವಾ ಸರ್? ಅದೇ ಹೆಣ್ಣು ಗರ್ಭಿಣಿ ಆಗಿರೋ ಹೆಂಡತಿನ ಮನೇಲಿ ಇಟ್ಕೊಂಡು ಅವನು ಅವನ ಪರ್ಸನಲ್ ಪ್ರೈವೇಟ್ ಪಾರ್ಟ್ ನ ಫೋಟೋ ತೆಗೆದು ಇನ್ನೊಂದು ಹೆಣ್ಣು ಕಳಿಸ್ತಾನೆ ಅಂತಂದ್ರೆ ಅಂತ ಅಪ್ಪ ಇರೋದಕ್ಕಿಂತ ಇಲ್ದೇ ಇರೋದು ವಾಸಿ ಅಂತ ನಾ ಹೇಳ್ತೀನಿ sir.
ಹ್ಮ್
Being a human being, being a women,
hmm hmm
ನಾನು ಪ್ರೆಗ್ನೆಂಟ್ ಆಗಿದ್ದಾಗ five months, it's not just new, five six months whatever, ನನ್ನ ಗಂಡ ಅವ್ನ್ ಪ್ರೈವೇಟ್ ಪಾರ್ಟ್ ಅನ್ನ ಫೋಟೋ ತೆಗೆದು ಇನ್ನೊಂದ್ ಹೆಣ್ಣು ಕಳಿಸ್ತಾನೆ ಅಂದ್ರೆ ಅಂತ ಗಂಡ ನನಗ್ ಬೇಡ sir.
ಹಾ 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 Hmm hmm hmm
I feel it, being a human being, being a women.
ಈ ತನಿ ತನಿಷಾ ಹೇಳಿದ್ರಲ್ಲಿ ನನಗೆ ಇಲ್ಲ, ತನಿಷಾ ಹೇಳಿದ್ರೆ ನನ್ಗೆ ಮಾತೇ ಬರ್ತಾ ಇಲ್ಲ, ಹಂಗಾಗೋಯ್ತು ಈಗ.
ನಾನು ಇದನ್ನ ಹೇಳ್ತೀನಿ ಸರ್, ನನ್ ವರ್ಷನೇ ಬೇರೆ ಇದೆ ಸರ್. ಸರ್ ಸತ್ಯವಾಗ್ಲು ನನಗೆ ಆ ವರ್ಷನೇ ಬೇಡ.
ಹ್ಮ್
ಪರವಾಗಿಲ್ಲ, ನಾನು ಒಬ್ಳೇ ಬದುಕ್ತೀನಿ, ನನ್ ಮಗುನ ನಾನು ಕಾಪಾಡ್ಕೋತೀನಿ.
ಹ್ಮ್ ಹ್ಮ್
ನೀವು ಅದನ್ನೇ ನಾನು ಹೇಳ್ತಾ ಇರೋದು, ಜಗತ್ತು ಯಾಕೆ ಈ ರೀತಿ ನೋಡ್ತಾ ಇದೆ ಅನ್ನೋದಕ್ಕೆ ಕಾರಣನೇ ಇದು.
ಹ್ಮ್ ಹ್ಮ್ hmm
ಅವ್ನ್ ಪ್ರಾಣ ಹೋಗಿದೆ, I I feel bad for that. ಪ್ರಾಣ ಹೋಗ್ಬಾರ್ದಿತ್ತು, ಶಿಕ್ಷೆ ಆಗ್ಬೇಕಿತ್ತು, ಖಂಡಿತವಾಗ್ಲೂ ಹೌದು.
ಹ್ಮ್ ಹೌದು ಹೌದು ಹೌದು.
ಪ್ರಾಣ ಹೋಗ್ಲಿಲ್ಲ ಅಂದಿದ್ರೆ ಇದನ್ನ ನಿಜವಾಗ್ಲೂ ಎಷ್ಟು ಮೀಡಿಯಾ ಮುಂದೆ ಕೂತ್ಕೊಂಡು ನಾನು ವಾದ ಮಾಡ್ತಿದ್ನೋ. ಪ್ರಾಣ ಹೋಗಿರೋ ಒಂದೇ ಒಂದು ಕಾರಣಕ್ಕೆ ಆ ಒಂದು ಇದು ಮಾಡ್ತಿಲ್ಲ ನಾನು.
ಹ್ಮ್ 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 ಹ್ಮ್
Sir, I tell you frankly, ಆ ತರ ಮೆಸೇಜಸ್ ನನಗೂ ಬಂದಿದೆ ಸರ್.
hmm ಹ್ಮ್ ಹ್ಮ್
ಯಾವ್ದೋ ಯಾವನೋ ಲೋಫರ್ ಎಲ್ಲೋ ಕೂತ್ಕೊಂಡು ನನಗೆ ಅವ್ರ ಪ್ರೈವೇಟ್ ಪಾರ್ಟ್ಸ್ ಫೋಟೋನೋ ವಿಡಿಯೋನೋ ತೆಗೆದು ಕಳ್ಸಿದ್ದಾರೆ.
ಓಹೋ.
ಓಕೆನಾ? ಇದು ಎಕ್ಸ್ಪೀರಿಯನ್ಸ್ ನಾನ್ ಮಾಡಿದ್ದೇನೆ, ಅದಕ್ಕೆ ನಾನು ಇದನ್ನ ಇಷ್ಟು ಧೈರ್ಯವಾಗಿ ಹೇಳ್ತಿದ್ದೀನಿ ನಿಮ್ ಮುಂದೆ.
ಹ್ಮ್ ಹ್ಮ್ ಹ್ಮ್
ಸರ್, ಎಷ್ಟು ವರ್ಸ್ಟ್ ಫೀಲಿಂಗ್ ಬರುತ್ತೆ ಅಂತಂದ್ರೆ ಹೊಡಿಯೋದಲ್ಲ, ಹೋಗ್ ಕತ್ತರಿಸ್ಬಿಡ್ಬೇಕು ಅಂತ ಕೋಪ ನಮ್ಗೆ ಖಂಡಿತವಾಗ್ಲೂ ಬರುತ್ತೆ ಸರ್. ನಾನು ಅದನ್ನೇ ಹೇಳಿದ್ದು, ಕಾನೂನು ಪರವಾಗಿ, ಕಾನೂನು ನಮ್ಮ ಪರವಾಗಿ ಇದಕ್ಕೆ ಅಂತ ಒಂದು ಶಿಕ್ಷೆ ಇದ್ದಿದ್ರೆ.
ಹ್ಮ್ ಹ್ಮ್ ಹ್ಮ್
ನೀವೆಲ್ಲ ಏನ್ ಹೇಳ್ತೀರಾ ಗೊತ್ತಾ ಹೆಣ್ಮಕ್ಳಿಗೆ, ನೀವ್ ಫೋಟೋ ಹಿಂಗ್ ಹಾಕಿದ್ರೆ ಅದಕ್ಕೆ ಅವ್ರು ಮಾಡಿದ್ರು ಅಂತಾರೆ.
ಹ್ಮ್ ಹಾ
ಇವಾಗ ಮನೆಯಲ್ಲಿ ಹೆಂಡತಿ ಇದ್ಲು, ಹೆಂಡತಿ ಗರ್ಭಿಣಿ ಆಗಿದ್ಲು, ಆ ಮಗು ಅಪ್ಪ ಎಲ್ಲಿ ಅಂತ ಕೇಳ್ತಾನೆ ಅನ್ನೋ ಪ್ರಶ್ನೆ ಕೇಳ್ತಿದೆ. ನೀನ್ ಆ ಒಂದು ಫೋಟೋ ಕಳಿಸ್ದೆ ಹೋಗಿದ್ದಿದ್ರೆ ಇಷ್ಟು ದೊಡ್ಡ ಸೀನ್ ಆಗ ನೆಸೆಸಿಟಿನೇ ಇರ್ಲಿಲ್ವೇ? ನೀನ್ ಹೆಂಡತಿ ಮಗುನ್ ನೋಡ್ಕೊಂಡು ನೀನ್ ಚೆನ್ನಾಗಿರ್ಬೋದಿತ್ತೆ ಜೀವನದಲ್ಲಿ.
ಹ್ಮ್ ಮೇಡಮ್, ಇಲ್ಲಿ ಬ- ಬರ್ತಾ ಇರೋ ಮೆಸೇಜ್ ಏನಂತ ಹೇಳಿ ಅಂದ್ರೆ, ನಾನು ಬ- ಅಪ್ಪಟ ಅಭಿಮಾನಿ, ದರ್ಶನ್ಗೆ ಅಪ್ಪಟ ಅಭಿಮಾನಿ. ಸೊ ನನ್ನ ಫ್ಯಾಮಿಲಿಲಿ ಮೊನ್ನೆ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ದರ್ಶನ್ ಈ ಹುಡುಗ ಬಂದ್ಬಿಟ್ಟು ದ- darshan ಅವರು ಅಪ್ಪಟ ಅಭಿಮಾನಿ ಅಂತೆ.
ಸರ್ ಅಭಿಮಾನಿಗಳು, ಹಾ ಹ್ಮ್ ನನ್ ನಾನ್ ಕೇಳಿಸ್ಕೊಂಡಿದ್ದೀನಿ ಸ್ಟೋರಿ ಎಲ್ಲ. ಹೌದು
ಪವಿತ್ರ ಗೌಡ ಮೂರನೇ ವ್ಯಕ್ತಿ ಬಂದ್ಬಿಟ್ಟು ನನ್ನ ಅಣ್ಣ ಅದಕ್ಕೆ ಸಂಸಾರನ ಹಾಳು ಮಾಡ್ತಾ ಇದ್ದಾಳೆ ಅನ್ನೋ ಕೋಪದಲ್ಲಿ ಮಾಡ್ದ ಅಂತ ಹೇಳ್ತಾರೆ.
ಸರಿ ಸರ್, ಕೋಪದಲ್ಲಿ ನೀನ್ ಬೈಬಹುದು, ಹೋಗಿ ಎಲ್ಲೋ ಕಾಣಿಸಿದ ಜಾಗದಲ್ಲಿ ಹೊಡೆದ್ ಬಿಡ್ಬೋದು, ನೀನ್ ನಮ್ಮ ಅಣ್ಣನ್ ಲೈಫಲ್ಲಿ ಬರ್ತಾ ಇದೀಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರೈವೇಟ್ ಪಾರ್ಟಿಗೆ ಏನ್ ಸರ್ ಕೆಲ್ಸ ಅಲ್ಲಿ
ಹ್ಮ್ ಹ್ಮ್
ಅಲ್ವಾ? ಉತ್ತರ ಇದೆಯಾ ಇದಕ್ಕೆ ಅಲ್ವಾ?
ಹ್ಮ್ ಹ್ಮ್
ನೀನ್ ನೀನ್ ಹೋಗಿ ಜಗಳ ಮಾಡು, ಅವಳ ಮನೆ ಮುಂದೆ ಧರಣಿ ಕೂರು, ಅವಳಿಗೆ ಹೋಗ್ಲಿ ಎಲ್ಲೋ ಒಂದ್ ಕಡೆ ನೀನ್ ಸಿಕ್ಕಿದ ಜಾಗದಲ್ಲಿ ಕಲ್ಲು ಹೊಡೆದ್ ಬಿಡು.
ಹ್ಮ್ ಹ್ಮ್ ಹ್ಮ್
ನೀನು ಏನೋ ಒಂದು ತಪ್ಪು ಮಾಡ್ತಿದ್ಯಮ್ಮ, ನೀನ್ ತಿದ್ಕೋ, ಇಲ್ಲ ಅಂತಂದ್ರೆ ನೋಡಿ ಇಂಥದ್ ನಾನ್ ಮಾಡ್ದಂಗೆ ಕೋಟಿಗಟ್ಲೆ ಫ್ಯಾನ್ಸ್ ಇದಾರೆ ಅವ್ರು ಮಾಡ್ತಾರೆ ಅಂತ ಹೇಳು, ಅವಳಗ್ ಅವಳಗ್ ವಾರ್ನ್ ಮಾಡು.
ಹ್ಮ್ ಸರಿ, ಮಾಡೋಣ.
ನಿನ್ ಪ್ರೈವೇಟ್ ಪಾರ್ಟಿಗೆ ಏನ್ ಕೆಲ್ಸ ಅಲ್ಲಿ?
ಹ್ಮ್ ಮ ಹ್ಮ್ ಮಾಡೋಣ.
ಇದು ಯಾವ ರೀತಿಯಾದ ನ್ಯಾಯ?
ಅದಕ್ಕಂತ ಇಬ್ರು ಪೊಲೀಸರು, ಪೊಲೀಸ್ ಅಧಿಕಾರಿಗಳು ಮಾತಾಡಿರೋದು ಆಡಿಯೋ ರಿಲೀಸ್ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಒಳ್ಳೆ ಕೋಳಿ ಮರಿನ ಹಿಡ್ಕೊಂಡು ಹೊಡೆದಂಗೆ ಹೊಡಿತಾರಂತೆ darshan ಅಲ್ಲಿ ನಿಂತಿರೋ ಲಾರಿಗೆ ಆ ಹುಡುಗನ್ಗೆ. ಸೊ ಈ ರೀತಿ ಕ್ರೂರವಾಗಿ ನಡ್ಕೊಳ್ಳೋದು ಸರಿನಾ?
ಹ್ಮ್
ಇನ್ ಕೇಸ್ ಅದು ಆಗಿದ್ರೆ, ಅದು ಪೊಲೀಸ್ ಅಧಿಕಾರಿಗಳು ಮಾತಾಡಿರೋದು ನಿಜಾನೇ ಆಗಿದ್ರೆ, ವಿಡಿಯೋ ವಿಡಿಯೋ ಏನಾದ್ರು ಹೊರಗಡೆ ಬಂದ್ರೆ, darshan ಅವ್ರು ಈ ರೀತಿ ಸಿನಿಮಾದಲ್ಲಿ ಮಾಡಿರೋ ಮಾ- ಮಾಡೋ ತರ ರಿಯಲ್ ಲೈಫ್ ಅಲ್ಲಿ ಮಾಡಿರೋದು ಸರಿ ಅನ್ಸುತ್ತಾ?
ಹ್ಮ್ ಹ್ಮ್ ಸರ್, darshan ಅಂತ ಅಲ್ಲ ಸರ್, ಅದು ಯಾವ್ದೇ ವ್ಯಕ್ತಿ ಮಾಡಿದ್ರು ತಪ್ಪೇನೆ. ಬಟ್ darshan ಅನ್ನೋ ಮೆನ್ಷನ್ ಯಾಕೆ ಅವ್ರು ಮಾಡಿದ್ದಾರೆ ಅಂತ ಎಲ್ಲೂ ಪ್ರೂವ್ ಆಗಿಲ್ಲ. ಪ್ರೂವ್ ಆಗ್ಲಿ, ನಾವ್ ಆಮೇಲೆ ಇದ್ರ ಬಗ್ಗೆ ವಾದ ಮಾಡೋಣ.
ಹ್ಮ್
ಮನುಷ್ಯರು ಇನ್ನೊಂದು ಮನುಷ್ಯನ್ಗೆ ಹೊಡೆಯೋದು ಖಂಡಿತವಾಗ್ಲೂ ತಪ್ಪು ಸರ್.
ಹ್ಮ್
ಒಂದ್ ಏಟು ಬಿದ್ದು ಬಿಡುತ್ತೆ, ಕಾಮನ್ ಅದು.
ಹ್ಮ್ ಹ್ಮ್ ಹ್ಮ್
ಕೋಪ ಬಂದಾಗ ಮನುಷ್ಯನ್ ತಡ್ಕೊಳಕ್ಕಾಗಲ್ಲ, ಅವ್ರ ಪೇಷನ್ಸ್ ಲೆವೆಲ್ ಕಂಟ್ರೋಲ್ ಹೊಟ್ಟೋಗಿರತ್ತೆ. ಏನೋ ಹೊಡಿತಾರೋ, ಎತ್ತಿಗೆ ಕಲ್ಲಿನ ಎತ್ತಿ ಕೆಳಗಡೆ, ಆ, ಈ ನಮ್ಮ ಬಿಗ್ ಬಾಸ್ ಅಲ್ಲಿ ಕಾರ್ತಿಕ್ ಮಾಡೋದ್ನಲ್ಲ ಹಂಗ್ ಚಪ್ಪಲಿ ತೆಗೆದು ಕೆಳಗೆ ಒದಿತಾರೋ ಏನೋ ಒಂದ್ ಮಾಡ್ಬಿಡ್ತಾರೆ.
ಹ್ಮ್
ಆ ಆ ಹೀಟ್ ಆಫ್ the moment ಅಲ್ಲಿ ಒಂದ್ ಏಟ್ ಬೀಳುತ್ತೆ.
ಹ್ಮ್ ಹ್ಮ್
ಬಟ್ ಅದ್ರ ಮೇಲೆ ಕ್ರೂರವಾಗಿ ಯಾರೇ ನಡ್ಕೊಂಡ್ರು ಅದು ತಪ್ಪೇ ಸರ್.
ಹ್ಮ್
ಹಾಗಂತ ನಾವಿವಾಗ darshan ಮಾಡಿದ್ದಾರೆ, ಆರೋಪಿನೇ ಹೌದು, ಅಪರಾಧಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇನಾಗುತ್ತೋ ಒಂದು ಆನ್ಸರ್ ಬಂದ ಮೇಲೆ ನಾವೇನಾದ್ರು, ನಾವ್ ಯಾರು ಕಣ್ಣಲ್ಲಿ ನೋಡಿಲ್ಲ ಅಲ್ವಾ ಸರ್?
ಹ್ಮ್
ಯಾರೇ ಅಂತೆ ಕಂತೆ ಎಷ್ಟೇ ಮಾತಾಡಿದ್ರು ಯಾರು ಕಣ್ಣಲ್ಲಿ ನೋಡಿಲ್ಲ.
ಹ್ಮ್
ನಮ್ಗ್ ಪ್ರೂಫ್ ಸಿಕ್ಕಿರೋದೇನೋ, ಈ ಅಪ್ಪ ಹಿಂಗೇನೋ ಒಂದ್ ಫೋಟೋ ಕಳಿಸ್ದ, ಅದರಿಂದ ಟ್ರಿಗರ್ ಆದ್ರೂ ಅದೇನೋ ಅಂತೆ ಕಂತೆನೆ ನಡೀತಿದೆ.
ಹ್ಮ್
ನಮ್ಗೆ ಯಾವ್ದಕ್ಕೂ ಇದ್ ಹಿಂಗೆ ಆಗಿದೆ ಅಂತ ಅವರು ಒಪ್ಕೊಂಡಿದ್ದು ನಮಗ್ ಗೊತ್ತಿಲ್ಲ, ಕಣ್ಣಾರೆ ನಾವ್ ಯಾರು ನೋಡಿಲ್ಲ.
ಹ್ಮ್
ನೋಡೋಕ್ ಸಿಕ್ಕದ್ಮೇಲೆ ಅಲ್ವಾ ಸರ್ ನಾವೇನೋ ಒಂದ್ ಮಾತಾಡೋದಕ್ ಸಾಧ್ಯ.
ಪೊಲೀಸರು ಸುಮ್ ಸುಮ್ನೆ ಆರು ದಿನ ಕಸ್ಟಡಿಗೆ ತಗೊಳ್ತಾರೆ ಮೇಡಮ್?
ಸರ್, ನೀವು ಬೇರೆ ಕೇಸ್ಗಳನ್ನ ನೋಡಿ, ಆ ನಾನು ಕಣ್ಣಾರೆ ನೋಡಿದಂತ ಕೆಲವೊಂದು ಕೇಸಸ್ಗಳಲ್ಲಿ ಹದಿಮೂರು ದಿನದವರೆಗೂ ಕಸ್ಟಡಿ ತಗೊಂಡಿದ್ದಾರೆ sir.
ಹ್ಮ್ Hmm
Just because it is Darshan, ಅದು ಎಲ್ರಿಗೂ ತಿಳಿದಿದೆ, ಎಲ್ರಿಗೂ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ರಾಬಬ್ಲಿ ಒಂದು ಕಾಮನ್ ವ್ಯಕ್ತಿಗೆ ಇದೊಂದು ಸನ್ನಿವೇಶ ಎದುರಾಗಿದ್ರೆ ಇದು ನಮ್ಗೆ ರೀಚು ಆಗ್ತಿರ್ಲಿಲ್ವೇನೋ.
ಹ್ಮ್ ಹ್ಮ್ ಕರೆಕ್ಟ್.
ಈ ಕಾಮನ್ ವ್ಯಕ್ತಿನ ಕಾಮನ್ ವ್ಯಕ್ತಿನೇ ಏನೋ ಒಂದು ಮಾಡಿದ್ರೆ ಇದು ನಮ್ಗೆ ರೀಚು ಆಗ್ತಿರ್ಲಿಲ್ಲ ಸರ್.
ಹ್ಮ್ ಹ್ಮ್
ನೀವು ನನ್ಗೆ ಒಪಿನಿಯನ್ ಕೇಳ್ತಿರ್ಲಿಲ್ಲ.
ಅದು ಸತ್ಯ ಮೇಡಮ್. ಆದ್ರೆ ತೋಟದಲ್ಲಿ ಒಬ್ಬನ್ ಹೊಡಿತಾರೆ, ಹೋಟ್ಲಲ್ಲಿ ಒಬ್ಬರು ಹೊಡಿತಾರೆ, ಹೆಂಡತಿಗೆ ಈ ತರ ಬೈತಾರೆ, ಜೈಲ್ಗೆ ಹೋಗಿ ಬರ್ತಾರೆ, ಮತ್ತೆ ಮಾಧ್ಯಮದವ್ರಿಗೆ ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈತಾರೆ.
ಹಾ ಹ್ಮ್ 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 ಹ್ಮ್
ಸೊ ಈ ರೀತಿ ಎಲ್ಲ ಆ, ಒಂದಲ್ಲ ಎರಡಲ್ಲ ಇದೊಂದೇ ಇಲ್ಲ, ಇವ್ರದ್ದು ಸಾಕಷ್ಟು ಇದಾವೆ. ಸೊ ಒಬ್ಬ ಸ್ಟಾರ್ ನಟನಾಗಿ darshan ಈ ರೀತಿ ನಡ್ಕೊಳ್ಳೋದು ಸರಿನಾ?
ಹ್ಮ್ ಸರ್, ಇದು ಯಾವ್ದನ್ನು ನಾನ್ ನೋಡಿಲ್ಲ. ಮೊದಲನೇದಾಗಿ ಮೀಡಿಯಾದವ್ರಿಗೇನೋ ಅಂದಿದ್ದಾರೆ, ಆ ಕಾರಣಕ್ಕೆ ಮೀಡಿಯಾದವ್ರು ಯಾರು ಸಪೋರ್ಟ್ ಮಾಡ್ತಿಲ್ಲ ಅನ್ನೋ ಸುದ್ದಿ ನನಗ್ ತಲುಪಿದೆ.
ಹ್ಮ್ ಹ್ಮ್
ಹೌದು, ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ತಲುಪಿದೆ, ಓಕೆನಾ?
ಹ್ಮ್ ಹ್ಮ್
ಕಣ್ಣಾರೆ ನಾನಂತೂ ಯಾವ್ದು ನೋಡಿಲ್ಲ.
ಹ್ಮ್
ಅಂಡ್ ಒಬ್ಬೊಬ್ರು ಕ್ಯಾರೆಕ್ಟರ್ ಹೇಗಿರುತ್ತೆ ಅನ್ನೋದನ್ನ ನಾವ್ ಯಾರೋ ಎಲ್ಲೋ ಕುತ್ಕೊಂಡು ಮಾತಾಡಿದ್ರೆ ನಮಗದು ಅರ್ಥನೇ ಇಲ್ಲ ಸರ್.
ಇಡೀ ದೇಶನೇ ನೋಡಿದೆ, ಇಡೀ ದೇಶನೇ ನೋಡಿದ್ದೆ, ಆ, ತನಿಷಾ ನೋಡಿಲ್ಲ ಅಂತ ಹೇಳಿದ್ರೆ ಹೆಂಗೆ ಮೇಡಮ್ ಇದು?
ನಂಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಸರ್. ನನ್ಗೆ ಅದನ್ನೇ ನಾನು ಹೇಳಿದ್ದು, ನನ್ನ ಒಂದು ವರ್ಷನ್ ಯಾವಾಗ್ಲೂ ಡಿಫ್ರೆಂಟ್ ಆಗಿ ಯಾಕಿರುತ್ತೆ ಅಂತಂದ್ರೆ, ಎಲ್ಲೋ ನಾನ್ ಕಣ್ಣಾರೆ ನೋಡ್ದಾಗ ನಾನ್ ನಂಬ್ತೀನೇನೋ ಅನ್ನೋ ಒಂದ್ ಇದ್ರಿಂದ ನಾನು ಅವ್ರನ್ನ ಮೀಟೇ ಮಾಡಿಲ್ಲ ಸರ್.
ಹ್ಮ್ ಹ್ಮ್
ನಾನ್ ಯಾವಾಗ ವಿರಾಟ ಸಿನಿಮಾ ಮಾಡ್ಬೇಕಾದ್ರೆ ಅವ್ರನ್ನ ನೋಡ್ಬೇಕು ಅನ್ನೋ ಆಸೆಗೆ ಒಂದ್ ದಿನದ ಕ್ಯಾರೆಕ್ಟರ್ ಮಾಡಿ ಬಂದಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಒಂದೇ ಒಂದು ದಿನದ, ಅದಾದ್ಮೇಲೆ ತಿರುಗಿ ಅದು ಕಂಟಿನ್ಯೂನು ಆಗಿಲ್ಲ, ನಾವು ಹೋಗೂ ಇಲ್ಲ.
ಹ್ಮ್
ಆ ಡೆವಿಲ್ ಸಿನಿಮಾಗೆ ಒಂದು ಕಾಲ್ ಬಂದಿತ್ತು, because ನನ್ ಸ್ಕೆಡ್ಯೂಲ್ ಸ್ವಲ್ಪ ಟೈಟ್ ಆಗಿದ್ದಿದ್ರಿಂದ ನಾನು ಆ ಒಂದು ಕ್ಯಾರೆಕ್ಟರ್ನ ಮಾತುಕತೆ ಮುಂದುವರ್ಸಕ್ ಆಗ್ಲಿಲ್ಲ.
ಹ್ಮ್
ಅದ್ರಲ್ಲಿ ಒಂದು ಕಾಂಬಿನೇಷನ್ ಅಲ್ಲಿ ಇದೆ ಅಂತ ಹೇಳಿ ಆ ಅನ್ಫಾರ್ಚುನೇಟ್ಲಿ ಆರ್ ಫಾರ್ಚುನೇಟ್ಲಿ ಅವತ್ತೊಂದ್ ದಿನಾನೇ ಶೂಟಿಂಗ್ ಇತ್ತು.
ಹ್ಮ್.
ಸೊ ನನ್ ಸ್ಕೆಡ್ಯೂಲ್ ಬಿಸಿ ಇದ್ದಿದ್ರಿಂದ ನಾನು ಆ ಮಾತುಕತೆನೆ ಮುಂದುವರ್ಸಕ್ ಆಗಿಲ್ಲ.
ಹ್ಮ್ ಹ್ಮ್.
So there was look test meeting ಏನೋ ಒಂದಿತ್ತು, ನಾನು ಅಲ್ಲಿಗೆ ಅಟೆಂಡ್ ಮಾಡಕ್ ಆಗ್ಲಿಲ್ಲ, ಆ ಕಾರಣಕ್ಕೆ ಕಂಟಿನ್ಯೂ ಆಗ್ಲಿಲ್ಲ ಅದು.
ಓಕೆ, ಫೈನಲಿ ತನಿಷಾ ಅವರು ಏನಾದರೂ darshan ಅಭಿಮಾನಿಗಳಿಗೆ ಏನಾದರೂ ಸಂದೇಶ ಕೊಡೋದಿದ್ರೆ ಏನ್ ಹೇಳ್ತೀರಾ?
ಸರ್, ಅವ್ರ ಅಭಿಮಾನಿಗೆ ಅಂತಲ್ಲ, ನಾರ್ಮಲ್ ಆಗಿ ಒಂದು ಸಂದೇಶ ನಾನು ಏನ್ ಕೊಡ್ಬೇಕು ಅಂತಂದ್ರೆ, ಅವ್ರ ಹೆಂಡತಿ ಮಕ್ಳಿಗೆ ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾರೆ ಸರ್.
ಹ್ಮ್.
ಕಮೆಂಟ್ಸ್ ಆಗಿರ್ಬೋದು, ಅವ್ರ ಪ್ರೊಫೈಲ್ ಮೇಲೆ, ಅವ್ರ ಫೋಟೋ ಮೇಲೆ ಇನ್ನೊಂದು ಮಗದೊಂದು ಮಾತಾಡೋದಿದೆಯಲ್ಲ, ಅವ್ರ ಏನು ಮಾಡ್ಲಿಲ್ಲ ಅಲ್ಲಿ. ಮಾಡಿದ್ರೂನು ಇವ್ರು ಒಪ್ಕೊಂಡ್ಮೇಲೆ ಇವ್ರದದು. ನಿಮ್ಗೆ ಎಷ್ಟು ಬೈಬೇಕು ಅನ್ಸುತ್ತೋ ಆ ವ್ಯಕ್ತಿಗ್ ಬೈಬೇಕು, ಅವ್ರ ಹೆಂಡತಿ ಮಕ್ಳಿಗ್ ಬೈಯೋದ್ರಿಂದ ಏನು ಪ್ರಯೋಜನ ಆಗಲ್ಲ. And they will get hurt. And ಮಗು is hardly fifteen ಅನ್ಸುತ್ತೆ. He is mentioned ಯಾವ್ದೋ ಒಂದು ಸ್ಟೇಟಸ್ ನೋಡಿ ನಾನು ಕೂಡ ರಿಪ್ಲೈ ಮಾಡಿದೆ, ಅವ್ರದ್ದೊಂದು ಸ್ಟೋರಿ ಏನೋ ಹಾಕೊಂಡಿದ್ರು. ತುಂಬಾ ಬೇಜಾರಾಗುತ್ತೆ ಸರ್, ಯಾರೋ ಮಾಡಿದ್ದಾರೆ ಅನ್ನೋ ಆರೋಪ ಇದೆ, ಆ ಆರೋಪಕ್ಕೆ ಇನ್ಯಾರನ್ನೋ ಇಷ್ಟ ಬಂದಂಗೆ ಮಾತಾಡೋದು, ಅವ್ರು ನೋಡಾಡಕ್ ಬಿಡ್ದಂಗ್ ಟಾರ್ಚರ್ ಇಡೋದು, ಅದನ್ನ ದಯವಿಟ್ಟು ಮಾಡದೆ ಹೋದ್ರೆ ಹ್ಯುಮ್ಯಾನಿಟಿ ಅನ್ನೋದೊಂದ್ ಚೂರು ಉಳ್ಕೊಳ್ಳುತ್ತೆ. ಮನುಷ್ಯತ್ವ ಅನ್ನೋದೊಂದ್ ಮನುಷ್ಯಂಗೆ ಯಾರಿಗಾದ್ರೂ ಇರ್ಬೇಕು. ಓಕೆ, ಆ ವ್ಯಕ್ತಿಗೇನೋ ಇರ್ಲಿಲ್ಲ, ಹಿಂಗೇನೋ ಮಾಡ್ದ ಅಂತ ಇವ್ರ್ ಅಂತಿದ್ದಾರೆ, ಇಂಥದ್ದೇ ಏನೋ ಒಂದ್ ಮಾಡಿದಕ್ಕೆ ತಾನೇ ಆ ವ್ಯಕ್ತಿ ಕ್ರೂರವಾಗಿ ನಡ್ಕೊಂಡಿದ್ದಾನೆ ಅನ್ನೋ ಆರೋಪ ಇರೋದು ಇವತ್ತು. ಸರ್, ಅವರ ಬಿಹೇವಿಯರ್ ಎಲ್ಲಿ ಹೆಂಗಿದೆ ಅಂತ ಯಾರಿಗೂ ಗ್ಯಾರಂಟಿ ಇಲ್ಲ. ಒಂದೊಂದ್ ಜಾಗದಲ್ಲಿ ಒಂದೊಂದ್ ತರ ಇದಾರೆ ಅಂತೆ ಕಂತೆನೆ ನಾನು ಕೇಳಿರೋದು. ಓಕೆನಾ? ಸೊ ನಿಮ್ಗೇನಾದ್ರೂ ಬೈಬೇಕು ಅನ್ಸುತ್ತೆ ಆ ವ್ಯಕ್ತಿಗ್ ಬೈರಿ. darshan ತಪ್ಪು ಮಾಡಿದ್ದಾರೆ ಅನ್ಸಿದ್ರೆ ದರ್ಶನಕ್ ಬೈರಿ. ಅವ್ರ ವೈಫ್ ಅಲ್ಲೆಲ್ಲೋ ಇರೋರ್ಗೆ ಅವರು ವಾರಕ್ಕೊಂದ್ಸಲಿ ಅವ್ರನ್ನ ನೋಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಅಂತದ್ರಲ್ಲಿ ಅವ್ರ ವೈಫ್ಗೆ ಮಗುಗೆ ಬೈದ್ರೆ ಏನು ಅದು ಚೆನ್ನಾಗಿರಲ್ಲ, ಮನುಷ್ಯತ್ವನೇ ಇಲ್ದಿರಂಗಿರುತ್ತೆ. ಅವ್ರ ಯಾರೋ ನಡ್ಕೊಂಡ್ರು ಅಂತ ನಾವ್ ಯಾರೋ ಹಂಗೆ ನಡ್ಕೊಳ್ಳೋದು ಚೆನ್ನಾಗಿರಲ್ಲ. ಆ ಅದನ್ನೊಂದು ಯಾರು ಮಾಡಬಾರ್ದು ಅಂತ ಅನ್ಸುತ್ತೆ. ಅದೇ ಒಂದೇನಂದ್ರೆ ಅವ್ರ ಒಂದು ವಿಷಯ ಕ್ಲಿಯರ್ ಆಗೋವರ್ಗುನು ಒಂಚೂರು ತಾಳ್ಮೆಯಿಂದ, ಯಾರೋ ಒಬ್ರು ಮಾತಾಡ್ತಿದ್ರು ಇಲ್ಲ ಬ್ಯಾನ್ ಮಾಡ್ಬಿಡ್ಬೇಕು ಹಂಗೆ ಹಿಂಗೆ ಒಂದಷ್ಟುದ್ದ ಏನೋ ಮಾತಾಡ್ತಿದ್ರು. ಎಷ್ಟು ಜನ ಅವ್ರ ಜೊತೆ ಸಿನಿಮಾ ಮಾಡ್ಬೇಕು ಅಂತ ಕಾಯ್ತಾ ಇದ್ರು, ಆ ಕ್ರೇಜ್ ಹೆಂಗಿತ್ತು, ದುಡ್ಡು ಹಾಕಿದ್ರೆ ದುಡ್ಡು ಬರುತ್ತಾ ಇಲ್ವಾ ಅನ್ನೋದು ಇಂಡಸ್ಟ್ರಿ ಅವ್ರಿಗೆ ತುಂಬಾ ಚೆನ್ನಾಗ್ ಗೊತ್ತಿರೋದು. ಈಗ ಬ್ಯಾನ್ ಮಾಡ್ಬೇಕು ಅಂತ ಮಾತಾಡ್ತಾ ಇದ್ದಾರೆ. There are many cases that artist ಗಳನ್ನ ತಗೋಬಾರ್ದು ಅಂತ ಹೇಳಿ ಅವ್ರನ್ನ ಹೊರಗಿಟ್ಟಿರುವಂತದ್ ಇದೆ. ಬಟ್ ಅಟ್ಲೀಸ್ಟ್ ಆ ತಪ್ಪು ಪ್ರೂವ್ ಆಗೋವರೆಗೂ ಆದ್ರೂ ತಾಳ್ಮೆ ಇರ್ಲಿ ಅಲ್ಲ ನಮ್ಮಲ್ಲಿರೋರ್ಗೆ. ಅಂದ್ರೆ ತಗೊಳ್ಳಿ, ಡಿಸಿಷನ್ ತಗೊಳ್ಳಿ, it is never bad. ನ್ಯಾಯದ ಪರವಾಗಿ ಡಿಸಿಷನ್ ಬರ್ಬೇಕು, ತಗೋಬೇಕು.
ಅದು ನ್ಯಾಯಬದ್ಧವಾಗಿ ನೋಡ್ಬೇಕು ಅಂತಂದ್ರೆ ಅದೇ ಒಳ್ಳೇದು.
ಹ್ಮ್
When when somebody wants to really take a decision, but take it once it's proven.
hmm Hmm
ತಗೊಳ್ಳಿ, ನಿಮ್ ನಿಮ್ದು ಅದೇ ಕರೆಕ್ಟ್. ನೀವ್ ಏನ್ ನ್ಯಾಯವಾಗಿ ತಗೋಬೇಕು ಅಂತ ಇದ್ದೀರೋ ಅವ್ರನ್ನ ತಗೋಬಾರ್ದು ಅಂತ ಹೇಳ್ತೀರಾ, it's all fine.
Hmm
But prove ಆಗ್ಲಿ, ಅವ್ರು ಅವ್ರು ತಪ್ಪು ಮಾಡಿದಾರೆ ಅನ್ನೋದು ಪ್ರೂವ್ ಆಗೋವರೆಗೂ ತಾಳ್ಮೆಯಿಂದ.
ಇಲ್ಲ ತನಿಷಾ, ನಾನ್ ಜನರಿಗೆ ಹೇಳ್ತಾ ಇರೋದು, ನೀನು darshan ಕೊಲೆ ಮಾಡಿದಾರ ಇಲ್ಲ ಅಂತ ಹೆಂಗ್ ಕಾದಿದ್ದಿ ನೋಡ್ತಿರೋ, ಅದೇ ತರ renukaswamy ಅನ್ನೋ ಹುಡುಗ darshan ಅವ್ರ ಅಭಿಮಾನಿನ ಇಲ್ವಾ ಅನ್ನೋದನ್ನು ಕೂಡ ತನಿಖೆ ಆಗ್ಬೇಕು, ಅದನ್ನು ಕಾದಿ ನೋಡ್ಬೇಕು.
ಕರೆಕ್ಟ್. ಪ್ರೂವ್ ಆಗಿರೋ ವಿಚಾರಗಳು ಏನೇನಿದ್ಯೋ ಅದನ್ನ ತಗೊಳ್ಳಿ ಅಲ್ವಾ?
ಹ್ಮ್ ಹ್ಮ್
ಸೊ ಇವಾಗ ಇದನ್ನು ನೀವ್ ಹೇಳಿದ್ಮೇಲೆನೆ ನನಗ್ ಗೊತ್ತು ಅವ್ರ ಅವ್ರ ಅಭಿಮಾನಿ ಅಲ್ಲ ಅಂತ.
ಹ್ಮ್
ನಾನೇನ್ ಅನ್ಕೊಂಡಿದ್ದೆ, ಅಭಿಮಾನಿನೇ ಹೌದು ಗುರು, ಬಟ್ ನೀನ್ ಇಷ್ಟು ಎಕ್ಸ್ಟ್ರೀಮ್ ಲೆವೆಲ್ ಹೋಗೋ ಅವಶ್ಯಕತೆ ಏನಿತ್ತು?
ಹ್ಮ್
ನಿನ್ ಹೆಂಡತಿ ನಿನ್ ಮಕ್ಳು ಅಂತ ನೋಡ್ಕೊಂಡ್ ನೀನು ಇರ್ಬೋದಿತ್ತಲ್ಲ ಅಂತ.
ಹ್ಮ್
If you are sending your private part to some random women, then you are cheating your own wife.
hmm
ನೀನ್ ಇನ್ನೊಬ್ರು ಚೀಟ್ ಮಾಡೋದ್ರ ಬಗ್ಗೆ ಏನ್ ಮಾತಾಡಕ್ ಹೋಗ್ತಿದ್ಯಾ?
ಹ್ಮ್ ಅವ್ರೇನ್ ಲವಿ ಡವಿ ಏನು ಮಾಡಿಲ್ಲಲ್ಲ, ಅವ್ರು ಮಾಡಿರೋದು, ಆ ಹುಡುಗ ಮಾಡಿರೋದು. ಈಗ ಚೀಟಿಂಗ್ your wife ಅಂತ ಬಂದಾಗ ಅವ್ರ ಹೆಂಡತಿಗೆ ಅವ್ರು ಚೀಟಿಂಗ್ ಮಾಡ್ತಾ ಇರೋದಿದ್ರೆ, ಬೇರೆ ಹುಡುಗಿರ್ ಜೊತೆ ಸಂಬಂಧ ಇದ್ರೆ ಚೀಟಿಂಗ್. ಸೊ ಅವ್ನ ಆತರ ಕಳ್ಸಿದಾನ ಅಂತ ಹೇಳಿದ್ರೆ, ಸೊ ಅವಂದೇ ಕಳ್ಸಿದಾನೆ ಅಂತ ಏನ್ ಪ್ರೂಫ್ ಇದೆ ನಮ್ಗೆ?
<laughs> ಅಲ್ಲ, ಹಿಂಗ್ ಮಾತಾಡಕ್ ಹೋದ್ರೆ ಅಲ್ಲ, ಪರ ವಿರೋಧ ಮಾತಾಡಕ್ ಹೋದ್ರೆ
ಇಲ್ಲ ತನಿಷಾ, ಈಗ ಪ್ರೈವೇಟ್ ಪಾರ್ಟ್ ಇವನ್ renukaswamy ಇದೆ ಅನ್ನೋದಕ್ಕೆ ಏನ್ ಪ್ರೂಫ್ ಇದೆ ನಮ್ಗೆ?
ಇವ್ರು ಒಂದ್ಸತಿ ಏನೋ ವಾರ್ನ್ ಮಾಡಿ ಕಳ್ಸಿದಾರೆ ಅನ್ನೋ ಸುದ್ದಿನೂ ಇತ್ತಲ್ಲ.
ಹ್ಮ್ ಹ್ಮ್ ಬಂದಿಲ್ವಲ್ಲ, ಎಲ್ಲೋ ಇಲ್ಲ, ಇದೇ ಫಸ್ಟ್ ಟೈಮ್.
ಏನು ನಿನ್ನೆ ನೋಡ್ದಂಗಾಯ್ತು ನನಗೆ, ವಾರ್ನ್ ಮಾಡಿದ್ದಾರೆ, ವಾರ್ನ್ ಮಾಡಿದ್ಮೇಲೂ ಅವ್ನು ಕಂಟಿನ್ಯೂ ಮಾಡಿದಾನೆ ಅನ್ನೋಂಥದ್ದು.
ಈಗ ತನಿಷಾ ಒಂದ್ ಹೇಳ,
ಈಗ ಏನ್ ಗೊತ್ತಾ, ಮಲ್ಟಿಪಲ್ ಚಾನಲ್ ಚಾನಲ್ಸ್ ಅಲ್ಲಿ ಮಲ್ಟಿಪಲ್ ರೀಸನ್ಸ್ ಇದೆ.
ಹ್ಮ್
ಅಂಡ್ ನಾವು ಎಲ್ಲ ಅಂತೆಕಂತೆನೆ ನೋಡ್ತಿರೋದು.
ಹ್ಮ್
That is what I am saying. ನೀವು ಹೇಳೋದು ಕೂಡ ನನ್ಗೆ ಅಂತೆಕಂತೆನೆ ಬರುತ್ತೆ.
ಹ್ಮ್
ಇವಾಗ ದೋ ನಿಮಗ್ ನನ್ನ ಪರಿಚಯ ಇದೆ, ನೀವು ನನ್ನ ಹತ್ರ ಮಾತಾಡಿದೀರಾ ಅನ್ನೋದಕ್ಕೆ ನೀವು ನಿಜಾನೇ ಹೇಳ್ತಿರ್ಬೋದು.
ಹ್ಮ್
ಬಟ್ ನನಗೇನಾಗತ್ತೆ, ನಾನ್ ನೋಡಿಲ್ಲಲ್ಲ, ನನಗ್ ಪ್ರೂಫ್ ಸಿಕ್ಕಿಲ್ಲಲ್ಲ.
ಹ್ಮ್ ಹ್ಮ್ hmm
I feel that ಓ ಇವ್ರು ಹೇಳಿದ್ರಂತೆ ಹಿಂಗ ಆಯ್ತಂತೆ, ಅದೇನೆ ಬರೋದು ನನಗೂನು.
ಹ್ಮ್ ಹ್ಮ್
This is the reason I am not ready to talk about things.
ಹ್ಮ್
ಕಣ್ಣಾರೆ ನೋಡದೆ ಇರೋದನ್ನ ಹೌದು ಇದೇ ತಪ್ಪು ಇದೇ ಸರಿ ಅನ್ನೋದನ್ನ ನಾವ್ ಹೇಗ್ ಮಾತಾಡೋದಕ್ ಸಾಧ್ಯ? ನಾನ್ ಯಾಕೆ ಅದನ್ನ ಹೇಳ್ದೆ ಅಂದ್ರೆ, ಆ ವರ್ಷನ್ ನ ಯಾರು ಮಾತಾಡಿದ್ ನೋಡ್ಲಿಲ್ಲ ನಾನು.
ಹ್ಮ್ ಕರೆಕ್ಟ್.
ಓಕೆನಾ? ಸೊ ಇದು ನನ್ ಮನ್ಸಿಗೆ ಬಂದಿದ್ thought, because I get messages like that. ಇವಾಗ ನಾನ್ ನಾನೇನ್ darshan ಲೈಫ್ ಅಲ್ಲಿ ಇರ್ಲಿಲ್ಲ, ಅವ್ರು ಯಾರ್ದೋ ಅಭಿಮಾನಿ ನನಗ್ ಮೆಸೇಜ್ ಮಾಡ್ಲಿಲ್ಲ.
ಹ್ಮ್ ಹ್ಮ್
I I'm just telling you the fact frankly.
Hmm
Random ಆಗಿ ಅಂದ್ರೆ ಕೆಲವು ಸೈಕೋ ಹುಡುಗರುಗಳಿಗೆ ಇದೊಂದು ಹುಚ್ಚಿದೆ, ಅದಕ್ಕೆ ಅಭಿಮಾನಿನೋ ಇನ್ನೊಂದೋ ಆಗ್ಬೇಕು ಅಂತಿಲ್ಲ, ನೆಪ ಅದಿರಬಹುದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸೈಕಿಕ್ ಆಗಿ ಈ ತರ ಮೆಂಟಲ್ಗಳ ತರ ಮೆಸೇಜ್ಗಳು ಮಾಡ್ತಾರೆ.
ಹ್ಮ್ ಹ್ಮ್
I and I tell you one more point also.
Hmm
ನಾನೇನಾದ್ರೂ ಅಪ್ಪಿ ತಪ್ಪಿ ಆ ತರ ಅಂದ್ರೆ when it is not extreme I would have replied. ಅಂದ್ರೆ ಬರೀ ಮೆಸೇಜ್ ಅಲ್ಲಿ ಇರುತ್ತಲ್ವಾ, ಬರೀ ಮೆಸೇಜ್ ಅಲ್ಲಿ ಇದ್ದಾಗ ಏನಾದ್ರೂ ಬೈದು ರಿಪ್ಲೈ ಮಾಡಿರ್ತೀನಿ.
ಹ್ಮ್ ಹ್ಮ್
ಓ ಮೇಡಮ್ ಇಲ್ಲ ನನ್ ಫ್ರೆಂಡ್ ಯಾರೋ ಎತ್ಕೊಂಡ್ ಮಾಡ್ಬಿಟ್ಟ, ಇನ್ಯಾರೋ ನನ್ ತಮ್ಮ ಎತ್ಕೊಂಡ್ ಮಾಡ್ಬಿಟ್ಟ, ಅವಾಗ ನೆಪಗಳು ಹೇಳ್ತಾರೆ.
ಹ್ಮ್.
ಈಗ ಆ ವ್ಯಕ್ತಿ ಯಾರು, ಅವ್ರಿಗೇನ್, ಇವಾಗ imagine if at all I have a boyfriend or my husband,
hmm
phone ನೋಡೇ ನೋಡ್ತಾರೆ, ಆ ಮೆಸೇಜ್ ನ ಅವ್ರು ನೋಡಿದ್ರು ಅಂತ ಅನ್ಕೊಳ್ಳಿ, ಈಗ ನಮ್ಮಿಬ್ರು ಕಿತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ನ್ ಮಾಡ್ರೋನ್ ಯಾವ ಮೂಲೆನಲ್ಲಿ ಎಲ್ ಬಿದ್ದಿರ್ತಾನೋ ಅಂತಾನೂ ಗೊತ್ತಿರಲ್ಲ. And half the time it is fake profile.
Hmm hmm
Okay, ಅವ್ರ ಒರಿಜಿನಲ್ ಪ್ರೊಫೈಲ್ ಅಲ್ಲಿ ಮಾಡೋ ಧೈರ್ಯ ಇರಲ್ಲ, ಯಾರೋ ಒಬ್ರೋ ಇಬ್ರೋ ಮಾಡಿರ್ತಾರ ಹಂಗೆ, ಯಾವ್ದೋ ಫೇಕ್ ಪ್ರೊಫೈಲ್ ಇಟ್ಕೊಂಡ್ ಮಾಡಿರ್ತಾರೆ.
ಹ್ಮ್ ಹೌದು, ಹ್ಮ್
ಇವಾಗ ಅದನ್ನ ನನ್ ಬಾಯ್ ಫ್ರೆಂಡ್ ಹಸ್ಬೆಂಡ್ ನೋಡ್ದ ಅನ್ಕೊಳ್ಳಿ, ನಮ್ಮಿಬ್ರಿಗೆ ತಾನೇ ಕಿತ್ಕೊಳ್ಳುತ್ತೆ. ಅವ್ನ್ ಮೆಸೇಜ್ ಮಾಡಿರೋ ಒಂದೇನು ಹೋಗಲ್ಲ.
ಹ್ಮ್
ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನ ನಾವ್ ಸರಿ ಮಾಡ್ಕೊಂಡ್ ಕೂತ್ಕೊಂತೀವ, ಅವ್ನ್ ನೋಡ್ಕೊಂಡೋಗ್ ಬೈಯಕ್ ಹೋಗ್ತೀವ?
ಹ್ಞೂ ತನಿಷಾ, ಅದಕ್ಕೆ ನಿನ್ ಅಲ್ಲಿಂದ ಇಲ್ಲಿ ಕರ್ಕೊ ಬಂದ್ರೆ, ಎತ್ತಾಕೊಂಡ್ ಬಂದ್ರಲ್ಲ ನೀವು, ಚಿತ್ರದುರ್ಗದಿಂದ ಬೆಂಗಳೂರುವರೆಗೂ ಎತ್ತಾಕೊಂಡ್ ಬಂದ್ರಲ್ಲ ಹುಡ್ಗನ್ಗೆ, ಅವನ್ಗೆ darshan ಕೂರ್ಸ್ಕೊಂಡು, ಏ ಅಪ್ಪಿ ಹಿಂಗೆಲ್ಲ ಮಾತಾಡ್ಬೇಡ ಚಿನ್ನ, ಹಿಂಗೆಲ್ಲ ಮಾಡಬಾರ್ದು, ಇದೆಲ್ಲ ತಪ್ಪು ಅಂತ ಹೇಳಿ ಒಂದ್ ಎರಡೇಟ್ ಹೊಡ್ದಿ ಬೈದಿ, ಒಂದು ಅಣ್ಣನ ಸ್ಥಾನದಲ್ಲಿ ಇದ್ದು, ಏಯ್ ಹೋಗೋ ಮನೆಗೆ, ಏಯ್ ಕಳ್ಸ್ಕೊಡ್ರು ಅವ್ನಿಗೆ, ಹೆಂಗ್ ಕರ್ಕೊ ಬಂದ್ರೆ ಅದೇ ತರ ಮನೆಗೆ ಕಳ್ಸ್ರೋ ಅಂತ ಹೇಳಿ darshan ಹೇಳ್ಬೋದಾಗಿತ್ತಲ್ಲ.
ಹ್ಮ್ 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 ಹೌದು ಹೌದು. ಈಗ ಅವ್ರು ಎತ್ಕೊಂಡ್ ಬಂದಿದ್ದಾರೆ ಅನ್ನೋದೇ ನಿಜ ಆದ್ರೆ ಹಿಂಗ್ ಮಾಡ್ಬೋದಾಗಿತ್ತು.
ಕರೆಕ್ಟಾ? ಇಲ್ಲ, ಎತ್ಕೊಂಡ್ ಬಂದಿದ್ದಾರೆ.
ಅಲ್ಲಲ್ಲ, ಅದನ್ನ ಹೇಳ್ತಿರೋದು, ಇವ್ರು ಇದನ್ನ ಎತ್ಕೊಂಡ್ ಬಂದಿರೋದೇ ನಿಜ ಆದ್ರೆ ಖಂಡಿತವಾಗ್ಲೂ ಆ ವರ್ಷನ್ ಮಾಡ್ಬೋದಿತ್ತು.
ಹ್ಮ್ ಹೌದು.
ಅಂದ್ರೆ ಇವಾಗ ನಾವು ನೀವು ಯಾರೇ ಇದನ್ನ ಎಫರ್ಟ್ ಹಾಕಿ ಮಾಡಿದ್ರು ಕೂಡ ಅದನ್ನೇ ಮಾಡಿರ್ತಿದ್ವೇನೋ ಅಂತಾನೆ ಅನ್ಸುತ್ತೆ.
ಹ್ಮ್ hmm ಅಷ್ಟೇ.
That warning would have been worked well.
ಅದೂ ಮಾಡೋಕ್ಕಾಗಿಲ್ಲ ಅಂದ್ರೆ ತನಿಷಾ, ಈಗ ಅದ್ ಅಲ್ಲಿಂದ ಡೈರೆಕ್ಟ್ ಆಗಿ ಆ, ಅಲ್ಲಿ ಯಾರು ಎ ಸಿ ಪಿ ಇರ್ತಾರೆ, ಫೋನ್ ಮಾಡಿ ಫೋನ್ ಮಾಡ್ಬಿಟ್ಟು ಎ ಸಿ ಪಿ ಫೋನ್ ಮಾಡ್ಬಿಟ್ಟು, ಸರ್ ನಾನು darshan ಮಾತಾಡ್ತಾ ಇದ್ದೇನೆ.
ಹ್ಮ್ ಆಮಾ ಹ್ಮ್ ಆಕ್ಚುಲಿ ನನ್ನ ತಲೆನಲ್ಲಿ ಬಂದಿದ್ದು ಅದೇನೆ.
ಹಾ
ಇವಾಗ we being pretty common people, not all the time we can use influence.
hmm ಹೌದು
People who have influence can work well.
ಹೌದು.
ಅದ್ ನನ್ನ ತಲೆಯಲ್ಲಿ ಬಂದಿದ್ದ ಹೌದು.
ಹ್ಮ್
ಬಟ್ ನಾನು ಅದೇ ಹೇಳ್ತಿದ್ದೀನಲ್ಲ, ನನ್ನ ಅದು ನಿಜಾನೋ ಅಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ನಾವೇನೋ ಮಾತಾಡಿದ್ರೆ ತಪ್ಪಾಗತ್ತೆ.
ಹ್ಮ್ ಹ್ಮ್ ನಾನು ಅದನ್ನೇ ಇದ್ ಮಾಡ್ತೇನೆ. ಇಲ್ಲ, ಆಗಿದೆ ಆಗಿದೆ.
ಹೌದು.
ಸೊ ಫಿಫ್ಟಿ ಫಿಫ್ಟಿ ಇದೆ ಈಗ.
ಹ್ಮ್ ಹ್ಮ್
ಸೊ ಅದು ಫಿಫ್ಟಿ ಪರ್ಸೆಂಟ್ ನೀವು ನಾಳೆ ಅಷ್ಟ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್
ಸೊ ನೀನ್ ಅಲ್ಲಿಂದ ಒಂದು ಎ ಸಿ ಅಲ್ಲಿರೋ ಎ ಸಿ ಪಿನ್ ಫೋನ್ ಮಾಡ್ಬಿಟ್ಟು, ನಾನು darshan ಮಾತಾಡ್ತಾ ಇದ್ದೀನಿ ರೀ, ಸೊ ಅದ್ಯಾರೋ ಹುಡುಗ ಈ ತರ ನಿಮ್ ವೈಫೋ ಗರ್ಲ್ ಫ್ರೆಂಡೋ ಏನೋ ಪವಿತ್ರನವ್ರಿಗೆ ಮೆಸೇಜ್ ಹಾಕಿ ಈ ತರ ಎಲ್ಲ ಇದ್ ಮಾಡಿದಾನೆ ಅಂತ ಒಂದ್ ಸ್ವಲ್ಪ ವಾರ್ನ್ ಮಾಡಿ ಮುಗ್ದೋಗ್ಬಿಡೋದು.
ಹ್ಮ್ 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 ಹ್ಮ್
So you don't want to show like heroism in real life ಅಲ್ವಾ?
ಅವ್ರ್ ಸೂರ್ಯ ಆಗ್ಲಿಲ್ವೇ?
ಹ್ಮ್ ಏನ್ ಮಾಡ್ಲಿ?
ಅದೇ ವಿಷಯ.
ಹ್ಮ್ ನೋಡೋಣ ಇಲ್ಲಿ ಏನೇನ್ ಹೋಗುತ್ತೆ ಅಂತೇಳಿ. ಸೊ will meet soon, ಆಯ್ತಾ?
ಹ್ಮ್ ಹ್ಮ್ sure sure sure.
so.